ಬಾಮ್ಮ ನೋಡು ಬಾಮ್ಮ, ಬೇಗ ನೋಡು ಬಾಮ್ಮ, ಇಲ್ಲಿ ಇಲ್ಲೋಡಮ್ಮ, ನೋಡು ಬೇಗ ಬಾಮ್ಮ, ನೋಡಮ್ಮ ಇಲ್ಲಿ ಇಲ್ಲಿ ಹಾವು ಇಲ್ಲೋಡಮ್ಮ, ಇಲ್ಲಿ ಇದೇನಮ್ಮ ಹಾವು, ಎಲ್ಲಿ ಹೋಗ್ತಾ ಇದ್ ನೋಡಮ್ಮ ಇಲ್ಲಿ. ಇದು ಕಾಣಿಸ್ತಿ ಇದೇನೆ ನೋಡಿ, ಇಲ್ಲಿ ಬೆಳ್ಳಿಕ್ಕಿಲ್ಲ ನಾನು ಇಲ್ಲಿ ಎಲ್ಲಿಗೆ ಹೋಗ್ತಾ ಇದ್ ನೋಡು, ಬೆಳ್ಳು ಬೆಳ್ಳು ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ.
ಅದು ಬರ್ತೈತೆ ಕೆಳಕ್ಕೆ ಇವಾಗ. ನೀವು ಸುಮ್ಮನೆ ಬನ್ನಿ, ನಡೀರಿ ನಡಿ ನಡೀರಿ ನಡೀರಿ, ಕೆಳಗೆ ಬರುತ್ತೆ ನಡೀರಿ.
ಬರುತ್ತೆ ಬರುತ್ತೆ ಆಂಟಿ, ಅದು ಬರುತ್ತೆ, ಪಕ್ಕಾ ಬರುತ್ತದೆ ನೋಡ ಅಲ್ಲಿ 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 ಅಲ್ಲಿ.
ಒಂದು homa.
nagadosha, ಪಿತೃದೋಷ ಮತ್ತು ಈ ವಾಮಾಚಾರದ್ದು ಸ್ವಲ್ಪ ದೋಷಗಳಿದ್ದರೆ ಆ ಥರದ ಎಲ್ಲದಕ್ಕೂ ಇದು ಪರಿಹಾರ ಆಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಹೋಮಕ್ಕೆ ಬರೋ ಹಿಂದೆ 3 ದಿನದ ಮುಂಚೆ ಮಾಂಸಾಹಾರನೆಲ್ಲ ತೊರೆದಿರಬೇಕು.
ಹ್ಞೂ ಹ್ಞೂ
ಮಾಂಸಾಹಾರ ಮುಟ್ಟಬಾರ್ದು. ಅವ್ರ ಮನೇಲಿ ಹೆಣ್ಮಕ್ಳು ಸೂತಕ ಆಗಿರಬಾರ್ದು.
ಹ್ಞೂ ಹ್ಞೂ
ಮತ್ತು ಯಾವುದೇ ರೀತಿ ಸತ್ತೋಗಿರುವಂಥ ಸೂತಕಗಳಿರಬಾರ್ದು.
ಹ್ಞೂ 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 ಹ್ಞೂ
ಈ ಥರ ಎಲ್ಲ ಇದೆ. ಮತ್ತು ಗಂಡ ಹೆಂಡ್ತಿ ಸಂಬಂಧ ಇರಬಾರ್ದು.
ಹ್ಞೂ ಹ್ಞೂ
3 ದಿನ ಇದು ಹೋಮಗ. ಈ homa ಆದಮೇಲೆ ಒಂದು 5 ದಿನ 9 ದಿನ ಮಾಂಸಾಹಾರ ಏನು ತಿನ್ನಂಗಿಲ್ಲ.
ಹ್ಞೂ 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 ಹ್ಞೂ.
ಈ ಥರ ಅವರು ಪಾಲಿಸೋದ್ರೆ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಈಗ ಒಂದಷ್ಟು ನಾಗದೋಷಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಹೋಮಗಳು ಪ್ಲ್ಯಾನ್ ಮಾಡಿದ್ದೀರಿ, ಅಂದರೆ ಹೋಮಗಳನ್ನ ಸ್ವಾಮಿಗಳ ಮುಖಾಂತರ ಹಮ್ಮಿಕೊಂಡಿದ್ದೀರಾ ಅಂತ ಹೇಳಿದ್ರಿ.
ಹೌದು ಹೌದು ಸರ್.
ಸೊ ಅದು ಯಾವ ಥರ ಇರುತ್ತೆ, ಯಾವೆಲ್ಲ ದೋಷಗಳು ಬಗೆಹರಿತವೆ ಮತ್ತು ಆ ಪೂಜೆ ಪ್ರೋಸೆಸ್ಸು ಏನಿರುತ್ತೆ, ಯಾವ ಥರ ಇಲ್ಲಿ ಬರಬೇಕು?
ಸರ್, ಇದು ಹೇಗಿರುತ್ತೆ ಅಂತಂದರೆ, ಈಗ ಸರ್ಪದೋಷಗಳಿರ್ತವೆ.
ಹ್ಞೂ
ಮತ್ತು ಸರ್ಪದೋಷಗಳಿದ್ದರೆ ಮದುವೆ ಆಗೋದಿಲ್ಲ, ಮಕ್ಕಳಾಗೋದಿಲ್ಲ, ಮತ್ತು ಈಗ ಯಾರೋ ಅವ್ರ ವಂಶದಲ್ಲಿ ಸರ್ಪಗಳನ್ನ ಹೊಡೆದ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಅದೆಲ್ಲ ದೋಷಗಳು ಅವ್ರು ಹಿಂಗೆ ಹಿಂದೆ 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 ಸುತ್ಕೊಂಡು ಸುತ್ಕೊಂಡು ಬರ್ತಿರುತ್ತೆ. ಮನೆಯಲ್ಲಿ ನಾನಾ ರೀತಿ ಸಮಸ್ಯೆಗಳು, ನರರೋಗಗಳು, ಮತ್ತು ಇಕ್ಕಿದ್ದಂಗೆ ಸ್ಟ್ರೋಕ್ಗಳಾಗ್ತವೆ. ಮನೆಯಲ್ಲಿ ಒಬ್ರು ನೋಡಿದ್ರೆ ಒಬ್ರು ಆಗದೆ ಇರೋಂಥ ಜಗಳಗಳಾಗ್ತಾ ಇರ್ತವೆ. ಅದಕ್ಕೆ ಏನು ಅನ್ಕೊಂತಾರೆ, ನಮ್ಗೆ ಯಾರೋ ಮಾಟ ಮಾಡಿಸ್ಬಿಟ್ಟವ್ರೆ, ಮಂತ್ರ ಮಾಡಿಸ್ಬಿಟ್ಟವ್ರೆ, ಅದಕ್ಕೆ ಈ ಥರ ಆಗ್ತಿದೆ ಅಂತೇಳಿ ಎಲ್ಲ ಕಡೆ ಸುತ್ತಾ ಇರ್ತಾರೆ ಜನ. ಆದರೆ ರಿಯಲ್ ಒರಿಜಿನಲ್ ಪಿಕ್ಚರ್ ಏನಂತಂದರೆ ನಾಗದೋಷಗಳು, ಸರ್ಪದೋಷಗಳು ಮತ್ತು ಈ ರಾಹು ಕೇತು ದೋಷಗಳು ಅಂತೇಳಿ ಬಂದಾಗ ಈ ಸಮಸ್ಯೆಗಳೆಲ್ಲ ಇರ್ತವೆ. ಅದಕ್ಕೆ ಜನಗಳಿಗೆ ನಾವು ಅವತ್ತಿಂದ ಇವತ್ತು ತನಕ ಹೇಳೋದು, ಮೂಲ ಹುಡುಕಿ, ಮೂಲ ಹುಡುಕಿದಾಗ ಖಂಡಿತವಾಗ್ಲೂ ನಿಮಗೆ 100ಗೆ 200% ಪರಿಹಾರ ಸಿಗುತ್ತೆ ಅಂತ ಹೇಳ್ತಿರೋದು. ಇಲ್ಲಿ ಇವತ್ತು ಮಾಡಿರೋ homa ಏನು ಅಂತಂದರೆ, ವಿಶೇಷವಾಗಿ ಇಲ್ಲಿರೋ ದೇವಾನ್ ದೇವತೆಗಳಿಗೆಲ್ಲರಿಗೂ ಪ್ಲಸ್ಸು ಮುಖ್ಯವಾಗಿ ರಾಹು ಕೇತು ಸರ್ಪ ಶಾಂತಿ, ಸರ್ಪ ಸಂಸ್ಕಾರ ಅನ್ನೋವೆಲ್ಲನೂ ಮಾಡಿದ್ದೀವಿ ಇಲ್ಲಿ. ಇಲ್ಲಿಗೆ ಇವತ್ತು ಭಾಗವಹಿಸಿರೋರಿಗೆಲ್ಲರಿಗೂ ನಾವು 15 ದಿನದಿಂದ ಎಲ್ಲರಿಗೂ ಹೇಳಿದ್ದೀವಿ, ಒಂದು ಟೋಕನ್ ಸಿಸ್ಟಮ್ ಅನ್ನೋದು ಇರುತ್ತೆ. ಇಷ್ಟು ಜನಕ್ಕೆ ಇವತ್ತು 50 ಜನಕ್ಕೆ ಅಂತೇಳಿ ನಾವು ವ್ಯವಸ್ಥೆ ಮಾಡಿದ್ದೀವಿ. 50 ಜನ ಬಂದಿದ್ದಾರೆ. naga dosha ಇರೋವಂಥವ್ರು, ಮತ್ತು ಪಿತೃದೋಷ, ಮತ್ತು ಈ ಹಸು ಸಾಯಿಸಿರ್ತಾರೆ, ಹಸುಗೆ ಹೊಡೆದಿರ್ತಾರೆ, ಇಲ್ಲ ಬೆಕ್ಕು ಸಾಯಿಸಿರ್ತಾರೆ, ನಾಯಿ ಸಾಯಿಸಿರ್ತಾರೆ, ಸರ್ಪ ಸಾಯಿಸಿರ್ತಾರೆ, ಈ ಥರ ದೋಷಗಳಿಗೆಲ್ಲನೂ ಇವತ್ತು ಪರಿಹಾರ ಅನ್ನೋದು ಇಟ್ಕೊಂಡಿದ್ವಿ.
ಓಕೆ.
ಹಂಗಾಗಿ ಇವತ್ತು ಜನ ಭಾಗವಹಿಸಿದ್ದಾರೆ. ಇವತ್ತು homa ನಡೆದಿದೆ.
ಸೊ ಈ ಹೋಮಕ್ಕೆ ಬರಬೇಕಾದ್ರೆ ಏನೆಲ್ಲ ಒಂದು ಪ್ರೊಸೆಸ್ ಇರುತ್ತೆ?
ಸರ್, ಈ
ಹೋಮಕ್ಕೆ ಬುಕ್ ಮಾಡ್ಕೋಬೇಕಾ, ಇಲ್ಲ ಒಂದು ದಿವಸ ಮೊದಲೇ, ಅಂದರೆ ಎಷ್ಟು ದಿವಸಕ್ಕೊಂದ್ಸರಿ ಈ homa ನಡೆಯುತ್ತೆ?
15 ದಿನಕ್ಕೊಂದ್ಸರಿ ಇರುತ್ತೆ ಸರ್.
15 ದಿವಸ, ಅಮಾವಾಸ್ಯೆ,
15 ದಿನಕ್ಕೊಂದ್ಸರಿ ಇರುತ್ತೆ. ನವಮಿ, ಇಲ್ಲ ಇಲ್ಲ, ನವಮಿ, ದಶಮಿ, ಪಂಚಮಿ ಇಂಥ ದಿನಗಳಲ್ಲಿ homa ಇರುತ್ತೆ. ಒಂದೊಂದ್ಸರಿ ಏಕಾದಶಿಯಲ್ಲೂ homa ಇರುತ್ತೆ. ವಿಶೇಷವಾಗಿ ನಾಗರಿಗೆ ಸಂಬಂಧಪಟ್ಟಿರೋ ದಿನಗಳಲ್ಲಿ homa ಅನ್ನೋದು ನಡೆಯುತ್ತೆ. ಇದಕ್ಕೆ 15 ದಿನದ ಮುಂಚೆನೆ ಬುಕ್ಕಿಂಗ್, ಇವಾಗ ಬುಕ್ಕಿಂಗ್ ಮಾಡ್ಕೊಂಡಿರೋರ್ದೆಲ್ಲ ಇವತ್ತಾಗಿದೆ. ಮತ್ತೆ ನಾಳೆಯಿಂದ ಯಾರ್ಯಾರು ಬುಕ್ಕಿಂಗ್ ಮಾಡ್ಕೊಂತಾರೆ ಅವ್ರಿಗೆ ನೆಕ್ಸ್ಟ್ ಇನ್ 15 ಡೇಸ್ಗೆ ಒಂದು ಡೇಟ್ ಕೊಡ್ತೀವಿ. ಅಂದರೆ ಅಮಾವಾಸ್ಯೆ 5 ದಿನ ಇರಬೇಕು, ಹುಣ್ಣಿಮೆ 5 ದಿನ ಇರಬೇಕು, ಆ ಟೈಮಲ್ಲಿ ಮಾಡ್ತೀವಿ ಸರ್.
ಬರೀ ನಾಗದೋಷಕ್ಕೆ ಮಾತ್ರ ಇದು?
ಹೌದು, naga dosha, ಪಿತೃದೋಷ, ಮತ್ತು ಈ ವಾಮಾಚಾರದ್ದು ಸ್ವಲ್ಪ ದೋಷಗಳಿದ್ರೆ ಆ ಥರದ ಎಲ್ಲದಕ್ಕೂ ಇದು ಪರಿಹಾರ ಆಗುತ್ತೆ. ಈ ಹೋಮಕ್ಕೆ ಬಂದು ಭಾಗವಹಿಸೋದ್ರಿಂದ ಪರಿಹಾರ ಆಗುತ್ತೆ.
ಈ ಹೋಮದು ರೆಗ್ಯುಲರ್ 15 ದಿವಸಕ್ಕೆ 15 ದಿವಸಕ್ಕೆ ಒಂದು homa ಕಂಟಿನ್ಯೂ ಇರುತ್ತೆ.
ಕಂಟಿನ್ಯೂ ಇರುತ್ತೆ.
ಸೊ ಬೇಕಾದವರು ಅದನ್ನು ಬುಕ್ ಮಾಡ್ಕೊಂಡು ಬರಬೇಕಾಗುತ್ತೆ.
ಬುಕ್ ಮಾಡ್ಕೋಬೋದು,
ಸೊ ಫೋನ್ ಮುಖಾಂತರ ಅವರು
ಫೋನ್ ಮಾಡಿ ಬುಕ್ ಮಾಡ್ಕೋಬೋದು, ಇಲ್ಲ ಇಲ್ಲೇ ಬಂದು ಅವ್ರ ಹೆಸರು ನಂಬರೆಲ್ಲ ಕೊಟ್ಟು ಬುಕ್ ಮಾಡ್ಕೊಂಡು ಹೋಗ್ಬೋದು. ಬುಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಹೋಮಕ್ಕೆ ಬರೋ ಹಿಂದೆ 3 ದಿನ, 3 ದಿನದ ಮುಂಚೆ ಮಾಂಸಾಹಾರನೆಲ್ಲ ತೊರೆದಿರಬೇಕು. ಮಾಂಸಾಹಾರ ಮುಟ್ಟಬಾರ್ದು. ಅವ್ರ ಮನೇಲಿ ಹೆಣ್ಮಕ್ಳು ಸೂತಕ ಆಗಿರಬಾರ್ದು. ಮತ್ತು ಯಾವುದೇ ರೀತಿ ಸತ್ತೋಗಿರುವಂಥ ಸೂತ್ಕಗಳಿರಬಾರ್ದು, ಈ ಥರ ಎಲ್ಲ ಇದೆ.
ಹ್ಞೂ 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 ಹ್ಞೂ
ಮತ್ತು ಗಂಡ ಹೆಂಡತಿ ಸಂಬಂಧ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
3 ದಿನ ಇದು ಹೋಮಗ. ಈ homa ಆದಮೇಲೆ ಒಂದು 5 ದಿನ 9 ದಿನ ಮಾಂಸಾಹಾರ ಏನು ತಿನ್ನಂಗಿಲ್ಲ.
ಹ್ಞೂ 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 ಹ್ಞೂ.
ಈ ಥರ ಅವರು ಪಾಲಿಸೋದ್ರೆ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ.
ಬೈ ಚಾನ್ಸ್ ಹಿಂಗೇನಾನ ಆಗಿದ್ದರೆ ಅವ್ರು ಬರ್ಬೋದಾ ಇಲ್ಲ ಬರೋಂಗಿಲ್ಲ?
ಬರಬಾರ್ದು ಬರಬಾರ್ದು ಸರ್.
ಅವರಲ್ಲೇ ಸ್ಟಾಪ್ ಮಾಡ್ಕೊಂಡು.
ಸ್ಟಾಪ್ ಮಾಡ್ಕೊಬೇಕು, ಅವರು ಟೋಕನ್ ಕ್ಯಾನ್ಸಲ್ ಮಾಡ್ಕೊಬೇಕು, ನೆಕ್ಸ್ಟ್ ಡೇಟ್ಗೆ ಅವರು ತೊಗೋಬೋದು, ನೆಕ್ಸ್ಟ್ ಡೇಟು ಸಿಗುತ್ತೆ.
ಹಾಂ. ಹ್ಞೂ. ಓಕೆ, ಅದೇ ಟೋಕನ್ ನೆಕ್ಸ್ಟ್ ಡೇಟಲ್ಲಿ ತೊಗೊತಾರೆ. ಸೂಪರ್. ಓಕೆ, ಸೊ ಇದು homa ಕ್ಕೆ ಸಂಬಂಧಪಟ್ಟಂತೆ.
ಹೌದು.
ಎವರಿ 15 ದಿವ್ಸಕ್ಕೆ ಒಂದು ಸರಿ homa. ಬೆಳಗ್ಗೆ ಎಷ್ಟೊತ್ತಿಗೆ ಶುರು ಆಗುತ್ತೆ, ಎಷ್ಟೊತ್ತಿಗೆ ಮುಗಿಯುತ್ತೆ?
ಹ್ಞೂ ಬೆಳಗ್ಗೆ ಒಂದು 9:30 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ ಒಂದು 2 ಗಂಟೆ ತನಕ ಆಗುತ್ತೆ ಸರ್.
ಹ್ಞೂ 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 ಹ್ಞೂ. ಈಗ ನಾಯಿಗಳಿಗೆ ಸಾಯಿಸಿರೋದು ಓಕೆ, ನೀವು ಹೇಳಿದರೆ ಅದು naga dosha ಬರುತ್ತೆ ಅಂತ.
ಬರುತ್ತೆ ಸರ್.
ಒದ್ದಿರೋದು ಒಡೆದಿರೋದು ಹಿಂಗಿದ್ರೂ ಬರುತ್ತಾ?
ಅದು ಎಲ್ಲನೂ naga dosha ಕ್ಕೆ ಸಂಬಂಧಪಡುತ್ತೆ.
ಹಾಂ ಹಾಂ.
ಯಾಕೆಂದರೆ ಅವು ಶಾಪ ಆಗ್ತಾವೆ, ಮೂಗ್ ಜೀವಗಳು, ಅದಕ್ಕೆ ನಮ್ಮ ಥರ ಮಾತಾಡೋಕ್ಕೆ ಬರಲ್ಲ, ಅಂಬ ಅನ್ನುತ್ತೆ ಹೊಡಿತಾ ಇರುವೆ.
ಹ್ಞೂ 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 ಹ್ಞೂ
ಅವಾಗ ಅದ್ರ ಹಳು ಬಂದು ಶ್ರೀಮನ್ ನಾರಾಯಣನಿಗೆ ಮುಟ್ಟುತ್ತೆ. ಆ ನಾರಾಯಣ ಯಾರು?
ಹ್ಞೂ ಹ್ಞೂ
ನಾಯಿ, ನಾಯಿ ಸಂಬಂಧಪಟ್ಟಿದ್ದು ಕಾಲಭೈರವ ನಾರಾಯಣ ಎಲ್ಲ ಶಿವನಿಗೂ ವಿಷ್ಣುಗೂ ಸಂಬಂಧಪಟ್ಟತ್ತೆ.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ತಾರೆ, ಅವ್ರಿಗೆ ವಾಸವಾಗಿರುವಂಥ ಸರ್ಪಗಳಿಗೆ ಅವ್ರಿಗೆ ಇದು ಸೇರುತ್ತೆ, ದೋಷ ಅನ್ನೋದು ಅವ್ರಿಗಿದೆ,
ಹ್ಞೂ ಹ್ಞೂ. ಓಕೆ ಓಕೆ. ಸೊ ಆ ದೋಷ ಅದು ಕೌಂಟ್ ಆಗಿರುತ್ತೆ, ಬಟ್ ಈ homa ಕ್ಕೆ ಬಂದು ಹೋದ್ಮೇಲೆ ಅಂಥವು ದೋಷಗಳು ಕ್ಲಿಯರ್ ಆಗ್ತವೆ.
ಕ್ಲಿಯರ್ ಆಗುತ್ತೆ. ಈ ಥರ ಇರುತ್ತೆ.
ಓಕೆ, ಒಂದು ಸರಿಗೆ ಕ್ಲಿಯರ್ ಆಗುತ್ತಾ? ಎಷ್ಟು ಸರಿ homa ಗಳಿಗೆ ಬರಬೇಕು?
ಇಲ್ಲ, ಒಬ್ಬೊಬ್ಬರಿಗೆ ಒಂದೇ ಸರಿ. ಲಾಸ್ಟ್ ಟೈಮ್ ಬಂದಿರೋರು ಎಲ್ಲ ಈ ಸರಿ ಬಂದಿಲ್ಲ, ಒಂದು 90% ಬಂದಿಲ್ಲ, 10% ಮಾತ್ರ ರಿಟರ್ನ್ ಬಂದವ್ರೆ.
ಹ್ಞೂ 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 ಹ್ಞೂ
ಇದ್ರ homa ಕ್ಕೆ ಬಂದು ಹೋದ್ಮೇಲೆ ಅವ್ರಿಗೆ ಭಾಳ ಚೇಂಜಸ್ಗಳಾಗಿದೆ.
ಹ್ಞೂ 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 ಹ್ಞೂ
ಅವ್ರಿಗೆ ಚೆನ್ನಾಗವ್ರೆ, ಎಲ್ಲರೂ ಹೇಳ್ತಾರೆ ನಾವು homa ಕ್ಕೆ ಬಂದು ಹೋದ್ಮೇಲೆ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಎಷ್ಟೋ ಸಮಸ್ಯೆಗಳು ಬಗೆಹರಿತವೆ.
ಒಂದೇ homa ಗೆ ಕ್ಲಿಯರ್ ಆಗುತ್ತೆ. ಹ್ಞೂ
ಜಮೀನು ಸೇಲ್ ಆಗದೆ ಇದ್ದಿದ್ದು ಜಮೀನು ಸೇಲ್ ಆಗೋವೆ.
ಹ್ಞೂ
ಮತ್ತು ಕೋರ್ಟ್ ಕೇಸ್ ನಡೀತಾ ಇತ್ತು ತುಂಬ ವರ್ಷಗಳಿಂದ, ಅದೊಂದು ಕ್ಲಿಯರ್ ಆಗಿದೆ. ಮತ್ತು ಮನೆ ಸೇಲ್ ಆಗ್ತಿಲ್ಲ ಅಂದರು, ಅವಾಗಲೇ ಬಂದಿದ್ದರು ನಮ್ಮ ಜೊತೆ ಮಾತಾಡ್ಕೊಡೋರು, ಅವ್ರದ್ದು ಮನೆ ಸೇಲ್ ಆಗಿದೆ.
ಹ್ಞೂ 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 ಹ್ಞೂ.
ಇವಾಗ ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋರು ಅವರು.
ಒಂದು homa ಗೇನೆ ಆಲ್ಮೋಸ್ಟು ಕ್ಲಿಯರ್ ಆಗ್ತವೆ.
ಕ್ಲಿಯರ್ ಆಗಿದೆ ಅವ್ರದ್ದು.
ಸೊ ಈಗ naga dosha ಐತೆ.
ಭಾಳ ತುಂಬ ಇತ್ತು ಅಂದರೆ ಒಂದು 2-3 homa ಕ್ಕೆ ಅವ್ರು ಅಟೆಂಡ್ ಆದರೆ ಅವ್ರ ಕೈಯಾರೇನೆ ಕುತ್ಕೊಂಡು ಸ್ವಲ್ಪ ಧಾನ್ಯಗಳು ಹೇಳ್ತೀವಿ, ಅದು ತೊಗೊಬಂದು ಅವರೇನೆ ತಲೆಗೆ ಸುತ್ತಿ ಸುತ್ತಿ homa ದಲ್ಲಿ ಹಾಕೋದ್ರಿಂದ ಪರಿಹಾರ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಈಗ ಎಲ್ಲಾದರೂ ಒಂದು ಕಡೆ ಹೋಗಿ ಜಾತಕನೋ ಎಲ್ಲಾದರೂ ಜ್ಯೋತಿಷಿಯನೋ ಕೇಳಿರ್ತಾರೆ, ಅವರಲ್ಲಿ ತಿಳಿಸಿರ್ತಾರೆ naga dosha ಇದೆ ಅಂತ. ಸೊ ಈ ಥರ ಒಂದು homa ಗೆ ಬಂದು ಹೋದ್ಮೇಲೆ ನೆಕ್ಸ್ಟ್ ತಿರ್ಗಾ ಅವ್ರು ಅಲ್ಲಿ ಹೋಗಿ ಮತ್ತೆ ಅದೇ ಜಾತಕನ ಚೆಕ್ ಮಾಡಿದ್ರೆ ಆ ದೋಷ ಇದೆ ಇಲ್ಲ ಹೋಗಿದೆ ಅಂತ ಅವ್ರು ಹೇಳ್ಬೋದಾ?
ಹ್ಞೂ ಹೇಳ್ತಾರೆ, ಖಂಡಿತವಾಗ್ಲೂ ಹೇಳ್ತಾರೆ, ಗೊತ್ತಾಗುತ್ತೆ.
ಕ್ಲಿಯರ್ ಆಗಿದ್ದರೆ ಅಲ್ಲಿ ಗೊತ್ತಾಗುತ್ತೆ. ಸೊ ಇದು ಒಂದು ಅಟೆಂಡ್ ಮಾಡಿಕೊಂಡು ನೆಕ್ಸ್ಟ್ ತಿರ್ಗಾ ಹೋಗಿ ಚೆಕ್ ಮಾಡ್ಕೊಂಡಾಗ ಅದು ಇದ್ದರೆ ಇದೆ ಅಂತಲೇ ಬರುತ್ತೆ, ಇಲ್ಲಾಂದರೆ ಕ್ಲಿಯರ್ ಆಗೈತೆ ಅಂತ ಬರುತ್ತೆ.
ಹೌದು, ಇಲ್ಲ, ಹೌದು,
ಸೊ ಆ ಥರ ಆಗಿದೆಯಾ?
ಆಗಿದೆ ಸರ್, ಆಗಿದೆ, ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆ, ಓಕೆ.
ಇಲ್ಲಿ ಬಂದವರು ಯಾರೂ ನಮಗೆ ಕ್ಲಿಯರ್ ಆಗಿಲ್ಲ ಅಂತೇಳಿ ಬಂದವರಿಲ್ಲ.
ಸೊ ಹ್ಞೂ ಹ್ಞೂ
ಒಂದು ಕೆಲಸ ಆಯಿತು, ಇನ್ನೊಂದು ಕೆಲಸಕ್ಕೆ ನೆಕ್ಸ್ಟು ನಾವು ಇಲ್ಲಿ ಒಂದು ಪರ್ಮಿಷನ್ ಕೇಳೋಣ ಅಂತೇಳಿ ಬಂದಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ
ಇಲ್ಲಿ ಬಂದವ್ರಿಗೆಲ್ಲರಿಗೂ ಹೇಳೋದೊಂದೇ, ಒಂದೊಂದು ಕೆಲಸಕ್ಕೆ ಒಂದೊಂದೇ ಹರಕೆ ಮಾಡಿ, ಆ ಕೆಲಸ ಆದಮೇಲೆ ಇನ್ನೊಂದು ಮಾಡಿ, ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಬೇಡಿ.
ಹ್ಞೂ ಹ್ಞೂ ಹ್ಞೂ. ಸೊ ಹಿಂಗೆ ಮಾಡಿದ್ರೆ ಆಗಲ್ವಾ?
ಆಗಲ್ಲ, ಒಟ್ಟಿಗೆ ಮಿಕ್ಸ್ ಮಾಡಬಾರ್ದು ಸರ್.
ಒಂದೂ ಆಗಲ್ಲ ಆಗ.
ಯಾಕೆಂದರೆ ನಮಗೆ ಒಂದು ಕನ್ಫ್ಯೂಷನ್ ಆಗುತ್ತೆ.
ಹ್ಞೂ
ಈಗ ಅನ್ನ ಸಾರು ಪಲ್ಯ ಪಾಯಸ ಎಲ್ಲ ಒಟ್ಟಿಗಿಟ್ಟಾಗ ಹಬ್ಬದೂಟ ಫಸ್ಟ್ ಪಾಯಸ ತಿನ್ನೋಣವಾ, ಇಲ್ಲ ಪಲ್ಯ ತಿನ್ನೋಣವಾ, ಇಲ್ಲ ಅನ್ನ ಸಾರು ತಿನ್ನೋಣ, ಈ ಥರ ಒಂದು ಡೌಟ್ಸ್ ಬರುತ್ತೆ ನಮಗೇನೆ.
ಹ್ಞೂ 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 ಹ್ಞೂ
ಆ ಥರದ್ರಲ್ಲಿ ಈ ಕೆಲಸಗಳಾಗಬೇಕು ಅಂದರೆ ಒಂದು ಸರಿ ಬಂದಾಗ ಒಂದೇ ಹರಕೆ ಮಾಡ್ಕೋಬೇಕು,
ಹ್ಞೂ. ಸೊ ಸಿಂಗಲಾಗಿ ಒಂದು ಕಂಪ್ಲೀಟ್ ಆಗೋವರೆಗೂ, ಅದು ಪೂರ್ಣ ಪೂರ್ಣ ಆಗೋವರೆಗೂ ಇನ್ನೊಂದು ಹರಕೆ ಬೇಡ ಅಂತೀರ.
ಬೇಡ.
ಬೈ ಚಾನ್ಸ್ ಹಂಗೆ ಹರಕೆ ಮಾಡಿಕೊಂಡು ಅದು ಫೇಲ್ಯೂರ್ ಆಗ್ತದಾ, ಇಲ್ಲ ಏನಾದರೂ ಸಕ್ಸಸ್ ಆಗ್ತವಾ?
ಸಕ್ಸಸ್ ಆಗ್ತವೆ ಅಂದರೆ ಅವ್ರದ್ದೆಲ್ಲ ಗುಡ್ಡೆ ಹಾಕೊಂಡಿರ್ತಾರಲ್ಲ, ಅವ್ರಿಗೆ ಅವಾಗ ಅದೊಂದು ಸ್ವಲ್ಪ ಆಗ್ತಾ ಇರುತ್ತೆ, ಇದೊಂದು ಸ್ವಲ್ಪ ಆಗ್ತಾ ಇರುತ್ತೆ.
ಹಾಂ, ಯಾವುದಾಯ್ತು ಅಂತ ಅವ್ರಿಗೆ ಗೊತ್ತಾಗಲ್ಲ, ಹಂಗಾಗ್ಬಿಡುತ್ತೆ. ಹ್ಞೂ
ಸೆಂಟ್ರಲ್ಲಿ ಯಾವುದೋ ಒಂದು ಸಣ್ಣ ಕೆಲಸ ಆಗೋಗ್ಬಿಟ್ಟಿರುತ್ತೆ, ಒಬ್ಬೊಬ್ರಿಗೆ ದೊಡ್ಡ ಕೆಲಸನ ಆಗಿದೆ.
ಹ್ಞೂ
ಈ ಥರ
ಹ್ಞೂ ಹ್ಞೂ. ಬಟ್ ಒಂದೇ ಹರಕೆ ಇದ್ದರೆ ಒಳ್ಳೆಯದು.
ಒಂದೇ ಹರಕೆ ಇದ್ರೆ ಬೇಗ ಆಗುತ್ತೆ, ಒಂದು 3 ವಾರದಲ್ಲಿ ಆಗೋಗ್ಬಿಡುತ್ತೆ.
ಈಗ ಮದುವೆಗಳಿಗೆ ಸಂಬಂಧಪಟ್ಟಂತೆ ಈ ಥರ ಸರ್ಪದೋಷಗಳಿದ್ದು, ನಾಗದೋಷಗಳು, ಮದುವೆ, ಮಕ್ಕಳು ಈ ಥರ ಸಮಸ್ಯೆಗಳಿಗೆ ತೊಂದರೆಗಳು ಇದ್ದಾವೆ, ತುಂಬ ಜನಕ್ಕೆ ಅದು ಕಾಡ್ತಾ ಇದೆ.
ಹೌದು.
ಆ ಸಮಸ್ಯೆಗಳು ಇಲ್ಲಿ ಯಾವ ಥರ ಬಗೆಹರಿಯುತ್ತೆ?
ಇಲ್ಲಿ ಆ ಸಮಸ್ಯೆಗಳಿಗೆ ಏನಂತಂದರೆ ಇವು ಒಂದು 3 homa ಅಟೆಂಡ್ ಮಾಡ್ಬೋದು.
ಹ್ಞೂ
ಮತ್ತು ಇಲ್ಲಿ 3 ವಾರ ಬಂದ್ಬಿಟ್ಟು ನೀರು ಉಯ್ಕೊಂಡು ಇಲ್ಲಿ ಗಂಗಮ್ಮನಿಗೆ ವಿಶೇಷವಾಗಿ ಪ್ರದಕ್ಷಿಣೆ ಮಾಡಿ ಒಂದು ಹರಕೆ ಕಟ್ಟು ಹೋದರೆ ಪರಿಹಾರ ಆಗುತ್ತೆ, ಮತ್ತು ಮದುವೆನೂ ಸೆಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಮಕ್ಕಳಿಲ್ಲದೆ ಇರೋರಿಗೆ 9 ವಾರ ಬಂದು ರಾಹು ದೇವರಿಗೆ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ.
ಹ್ಞೂ. ಸೊ ಇದೇ ರಾವು ದೇವ್ರು ನೀವು ಹೇಳ್ತಾ ಇರೋದಲ್ವ?
ಹೌದು ಹೌದು ಹೌದು, ತುಪ್ಪದ ದೀಪ ಹಚ್ಚಿ ಬೆಳಗ್ಗೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಅವರ ಕೈಯಾಗೇನು ಒಂದು ಅಭಿಷೇಕ ಎಲ್ಲ ಮಾಡಿ ಅವರೇ ಒಂದು ಹಾಲೆಲ್ಲ ಉಯ್ದು ಪೂಜೆ ಮಾಡಿಕೊಂಡು ತುಪ್ಪದ ದೀಪ ಹಚ್ಚೋದ್ರಿಂದ ಪರಿಹಾರ ಸಿಗುತ್ತೆ ಸರ್.
ಸೊ ತುಪ್ಪದ ದೀಪ ಇಲ್ಲಿ ಹಚ್ಚಬೇಕಾ? ಹಾಂ ಹಾಂ. ಹ್ಞೂ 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 ಹ್ಞೂ. ಸೊ ಇದು ಅವರಾಗ ಅವರೇ ಮಾಡ್ಕೋಬೇಕು ಇಲ್ಲಿ ಬಂದು, ನೀವ್ಯಾರೂ ಅದನ್ನು ಹೇಳ್ಕೊಡೋದಿಲ್ಲ.
ಅವ್ರಾಗ ಅವರೇ ಮಾಡಬೇಕು. ನಾವೇನು ಹೇಳ್ಕೊಡ್ತೀವಿ ಈ ಥರ ಮಾಡಿ ಅಂತೇಳಿ ಅವ್ರು ಮಾಡ್ಬೋದು.
ಹ್ಞೂ ಹ್ಞೂ. ಕಂಟಿನ್ಯೂ ಮಾಡ್ಕೊಂಡು 9 ವಾರ ಬರಬೇಕಾಗ್ತದೆ.
9 ವಾರ ಮಾಡ್ಬೋದು. ಇವಾಗ ಲೇಡೀಸ್ ಆಗಿರೋದ್ರಿಂದ ಸೆಂಟ್ರಲ್ಲಿ ಒಂದು 4 ವಾರದಲ್ಲಿ ಒಂದು ವಾರ ಆಗಲ್ಲ, ಆವಾಗ ಅದನ್ನು 9 ದಿನ ಕಟ್ ಮಾಡಿ ಮಾಡ್ಬೋದು, ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೋದು.
ಹ್ಞೂ ಹ್ಞೂ. ನೆಕ್ಸ್ಟ್ ಕಂಟಿನ್ಯೂ ಮಾಡೋದು. ಓಕೆ, ಈಗ ಇದು ಒಂದು homa ಕ್ಕೆ ಸಂಬಂಧಪಟ್ಟಂತೆ ಒಂದು ವಿಚಾರ.
ಹೌದು ಸರ್.
15 ದಿವ್ಸಕ್ಕೊಂದು homa, ಸ್ಪೆಷಲಿ ದೋಷಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ನೀವು ಸೊ ಪುರೋಹಿತರು ಬಂದು ಅವರು ನಿಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಾರ, ಹೊರಗಡೆಯಿಂದ ಕರೆಸ್ತಾ ಇದ್ದೀರಲ್ವ?
ಹ್ಞೂ. ಇಲ್ಲ, ಹೊರಗಡೆಯಿಂದ ನಮ್ಮ ದೇವಸ್ಥಾನದಲ್ಲಿ ಇರಲ್ಲ. ಈಗಾಗಲೇ ಅವರು ಬ್ರಾಹ್ಮಿಣ್ಸು, ಅವರು ಈಗಾಗಲೇ 15-16 ವರ್ಷದಿಂದನೂ ನಮಗೆ ಪರಿಚಯ.
ಬ್ರಾಹ್ಮಿಣ್ಸ್ ಅಲ್ವಾ ಅವರು? ಹ್ಞೂ ಹ್ಞೂ ಹ್ಞೂ
ನಮ್ಮ ದೇವ್ರ ಪ್ರತಿಷ್ಠಾಪನೆಗಳಿಂದ ಹಿಡಿದು ನಮ್ಮ ದೇವಸ್ಥಾನದಲ್ಲಿ ಅವತ್ತಿಂದ ಇವತ್ತು ತನಕ ಅವರೇ ಎಲ್ಲ homa ಹವನಗಳು ಪ್ರತಿಯೊಂದು ಮಾಡ್ತಿರೋದು.
ಹ್ಞೂ ಹ್ಞೂ
ಈಗ ಪರ್ಸ್ನಲ್ಲಾಗಿ ಸಿಂಗಲ್ಲಾಗಿ ಒಬ್ಬೊಬ್ರಿಗೆ ಭಾಳ ದೊಡ್ಡ ದೋಷಗಳಿರ್ತವೆ.
ಹ್ಞೂ ಹ್ಞೂ
ಕಾರ್ಕೋಟ homa ಮತ್ತು ಏನೇ ಒಂದು ಮಾಡಿದ್ರು ಅವ್ರಿಗೆ ಈ ಮಕ್ಕಳ ಸಂತಾನ ಅನ್ನೋದು ಆಗ್ತಿರಲ್ಲ. ಅಂದರೆ ಪರ್ಸ್ನಲ್ ಏನಂತಂದರೆ ಅವರೇ ಕರ್ಮ ಮಾಡಿರ್ತಾರೆ, ಅದೇ ಈ ಸರ್ಪನ ಸಾಯಿಸಿ ಕರ್ಮ ಮಾಡಿರ್ತಾರೆ, ಅವ್ರಿಗೆ 100% ದೋಷ ಅನ್ನೋದು ಬಂದ್ಬಿಟ್ಟಿರುತ್ತೆ. ಅವಾಗ ಅವ್ರಿಗೇನು ಮಾಡ್ತಾರೆ, ಸಪ್ರೇಟಾಗಿ ಆಶ್ಲೇಷ ಬಲಿ ಪೂಜೆ ಅನ್ನೋದು ಮಾಡಿಸ್ತಾರೆ. ಸರ್ಪ ಸಂಸ್ಕಾರ ಆಶ್ಲೇಷ ಬಲಿ ಪೂಜೆ ಅಂತೇಳಿ ಇದೇ ಥರ ಸೇಮ್ ಚಿತ್ರ ಎಲ್ಲ ಬಿಡಿಸಿ ಅವ್ರ ಕೈಯಲ್ಲೇ 3 ಥರ ಹಿಟ್ಟಲ್ಲಿ ಸರ್ಪನ ಮಾಡಿ ಹೊಸ ಮರದಲ್ಲಿ, ಇವಾಗ ಮಾಮೂಲಿ ಸತ್ತೋರ್ನ ನಾವು ಯಾವ ರೀತಿ ಯಾತ್ರೆ ಮಾಡ್ತೀವೋ ಆ ಥರ ಯಾತ್ರೆ ಮಾಡಿಸಿ ಮತ್ತು ಹೊಸ ಕಟ್ಟಿಗೆ ಹಾಕಿ ಅದನ್ನೆಲ್ಲ ಸುಟ್ಟು ಆ ಬೂದಿನ ಕೆರೆಗೆ ಬಿಡಿಸಿ ಮತ್ತು ಮಾಮೂಲಿ ಮಾರನೇ ದಿನ ಸೂತ್ಕದ ಮನೆ ಥರ ಇದ್ದು ತಿರುಗಿ ಮಾರನೇ ದಿನ homa ಹವನ ಎಲ್ಲ ಮಾಡಿ ಕ್ಲಿಯರ್ ಮಾಡ್ತಾರೆ.
ಸೊ ಇದು ಒಂದು ಪೂಜೆ ಪದ್ಧತಿಗಳು.
ಇದೆ,
ಅಂದರೆ ಯಾವುದೇ ದೋಷ ಇದ್ದರೆ ಇರಲಿ, ಅದಕ್ಕೆ ಗುಂಪಲ್ಲಿ ಕೆಲವು ಆಗಿಲ್ಲ ಅಂದಾಗ ಪರ್ಸ್ನಲ್ಲಿ ಕೂಡ ಮತ್ತೆ ಅವುಗಳನ್ನ ಮಾಡಿ ಬಗೆಹರಿಸ್ಕೊಡ್ತೀರ.
ಬಗೆಹರಿಸ್ಕೊಡ್ತೀವಿ.
ಓಕೆ, ಒಳ್ಳೆಯದಾಗಲಿ. ಮತ್ತು ಯಾರಿಗೆ ಈ ಹೋಮದ್ದು ದೋಷಗಳಿಗೆ ಸಂಬಂಧಪಟ್ಟಂತೆ ಇರ್ತಾರೆ ಅವರು ಸಂಪರ್ಕ ಮಾಡ್ತಾರೆ ನಿಮ್ಮ ನಂಬರ್ಗೆ. ಸೊ ಅಟೆಂಡ್ ಮಾಡಿ ಅವ್ರಿಗೆ ಒಂದು ಪರಿಹಾರ ಮಾಡಿಕೊಡಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡೋಣ.
ಮಾಡಿಕೊಡ್ತಾ ಇದ್ದೀವಿ ಸರ್. ಓಕೆ ಸರ್, ನಮಸ್ತೆ.
ನಮಸ್ಕಾರ.